ನಮ್ ತಂಗಿ ಏನೋ ಆರ್ಡರ್ ಮಾಡಿದ್ಲಂತೆ ಆನ್ಲೈನ್ ಅಲ್ಲಿ ಮೀಶೋದಲ್ಲಿ. ನೋಡೋಣ, ಏನೋ ಒಂದ್ ಪಾರ್ಸಲ್ ಬಂದಿದೆ, ಅದು ಏನು ಎಂತ ಅಂತ ಓಪನ್ ಮಾಡಿ ನೋಡ್ತೀನಿ. ಬನ್ನಿ, ತೋರಿಸ್ತಾ ಹೋಗ್ತೀನಿ ಏನು ಅಂತ ಅಂತ. ನೋಡಿ, ಪಾರ್ಸಲ್ ಮೀಶೋದಿಂದ ಬಂದಿರೋದು. ಏನೋ ಮಸಾಜರ್ ಅಂತ ಇದು. ಯಾವ ತರ ಮಸಾಜರ್ ಏನು ಅಂತ ನೋಡೋಣ, ಓಪನ್ ಮಾಡ್ತಾಳೆ.
ಒಂದೇ ಸಲ ಜೋರಾಗಿರ್ತಿರ್ಲಿಲ್ಲ, ಒಂಚೂರು ಬಲ ಒಂಚೂರು ಬಲ ಬದಲಾಯಿತು.
ಕಟ್ ಮಾಡೋದ್ನ.
ತಡಿ.
ನೀವು ನಿನ್ನೆ ಲಂಡನ್ ಕ್ಲೈಂಟ್ಸ್ಗೆ ಎಕ್ಸ್ಪ್ಲೈನ್ ಮಾಡಿದ ಪ್ರಾಜೆಕ್ಟ್ ತುಂಬಾ ಇಂಪ್ರೆಸಿವ್ ಆಗಿತ್ತು ಅಂತ ಹೇಳಿದ್ರು.
ಇದು ಕಟ್ ಮಾಡ.
ಸೊ ನೀವು ಯುಕೆಗೆ ಹೋಗಿ 4 ವರ್ಷ ಅಲ್ಲೇ
ಕ್ಲೀನಾಗಿ ಹರಿಬೇಕದು.
ಪ್ರಾಜೆಕ್ಟ್ ಇಷ್ಟ ಇದೆ, ಅದು ತುಂಬಾ ಖುಷಿ ಆಗ್ತಿದೆ ಸರ್. ನೀವು ತಪ್ಪಾಗಿ ತಿಳ್ಕೊಬೇಡಿ, ನಾನು ಬಾಡಿ ಹೋಗೋದು ನಿಮ್ಗೆ ಇಷ್ಟ ಇಲ್ಲ ಸರ್. What's wrong Rudran? ಈ ಜನ ಆಪರ್ಚುನಿಟಿಗಾಗಿ ಎಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ ಗೊತ್ತಾ ನಿಮ್ಗೆ? ಈಗ ಒಬ್ರು ಯುಕೆಗೆ ಹೋಗಿ ಅವ್ರಿಗೆ ಕಾರ್ಪೊರೇಟ್
ಇದನ್ನಷ್ಟೇ ತೆಗಿ, ನನ್ ತೆಗಿ. ನೋಡಿ, ಇದೆ ಒಂದು ಮೀಮೋ ಮಸಾಜರ್ ಅಂತ ಹೇಳ್ಬಿಟ್ಟು ಇದು ಒಂದು ಪ್ರಾಡಕ್ಟ್ ನ ತರಿಸಿದೀವಿ. ನೋಡೋಣ ಹೆಂಗಿರುತ್ತೆ ಏನಂತ ನಿಮ್ಗೆ ಹಾಕೊಂಡು ತೋರಿಸ್ತೀನಿ.
ತಡಿ, ಮಾಡ್ತಾರೆ.
ರಿಟರ್ನ್ ಡೆಲಿವರಿ ಕಳಿಸ್ಬೇಕಂದ್ರೆ ಹಿಂಗೆ ಇಟ್ರೆ ಚೆನ್ನಾಗದು.
ಚಾರ್ಜರ್ ಇರಕ್ ಅದ್ರಾಗ.
ನೋಡಿ, ಒಂದು ಚಾರ್ಜರ್ ವೈರ್ ಕೊಟ್ಟಿದ್ದಾರೆ. ಮತ್ತೆ ಇದು ಪ್ರಾಡಕ್ಟ್ ಒಂದು ಯಾವ ತರ ಕೆಲಸ ಮಾಡ್ತತಿ ಏನು ಅಂತ ಹೇಳ್ಬಿಟ್ಟು ನೋಡೋಣ ಬರ್ರಿ. ಯಾವುದೇ ರೀತಿ ಬಟನ್ ಇಲ್ಲ ಇದು.
ಸರಿ, ಆಮೇಲೆ.
ನೋಡೋಣ, ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಕೇಬಲ್ ಸಮೇತ ಇದು ಕೇಬಲ್ ಕನೆಕ್ಷನ್ ಮಾಡ್ಕೊಂಡ್ರೆ ವಿತೌಟ್ ಶೆಲ್ ಇಲ್ದೇನೆ ಈ ತರ ಒಂದು ಆರ್ನ ಕತ್ತಿ ಹಿಂಗ ಮಸಾಜ್ಗಳನ್ನ ಹಿಂಗ್ ಮಾಡ್ಕೋಬೇಕಷ್ಟೇ. ಇದೇನಿದೆಯಲ್ಲ, ಇಲ್ಲಿ ಎಲ್ಲಿ ಬ್ಯಾಕ್ ಪೇನ್ ಆಕತ್ತ ಅಲ್ಲೆಲ್ಲಾ ಕಡೆಗೂ ಹಿಂಗ್ ಹಿಡ್ದ್ಬಿಟ್ಟು ಹಿಂಗ್ ಹಿಡ್ಕೊಂಡ್ರೆ ಫುಲ್ ಪೇನ್ ಕಡಿಮೆ ಆಗತ್ತೆ. ಇಲ್ಲೆಲ್ಲ ನೋವು ಇದ್ರೆ ನಮ್ಗೆ ನೋಡಿ ಈ ತರ ಇದ್ರೆ ಇದಾಗತ್ತೆ. ಹಂಗೆ ಇದು ನಿಮಗೆ ಶೆಲ್ ಬೇಕು ಅಂತಂದ್ರೆ ಇಲ್ಲಿ ನೋಡಿ, ಶೆಲ್ ಅನ್ನ ಒಂದ್ ಕೊಟ್ಟಿದ್ದಾರೆ. ಮೂರ್ ಶೆಲ್ಗಳನ್ನ ಹಾಕ್ಬಿಟ್ಟು ಈ ಇದೇನಿದೆಯಲ್ಲ ಮೂರ್ ಶೆಲ್, ಅವಾಗ ಈ ಕರೆಂಟಿನ ಯೂಸ್ ಬೇಕಾಗಲ್ಲ.
ನೀವು ಇವು ಕರೆಂಟಿಂದ ತೆಗೆದು ಬಿಟ್ಟೆ ಈ ಶೆಲ್ಗಳನ್ನ ಹಾಕ್ಬಿಟ್ಟು ಇದನ್ನ ಹಿಂಗ್ ಪ್ರೆಸ್ ಮಾಡ್ಕೊಂಡು ಹಿಂಗ್ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ ಸ್ನೇಹಿತರೆ. ಈ ತರ ಒಂದು ಪ್ರಾಡಕ್ಟ್ 149 ರೂಪಾಯಿಗೆ ನಾನು ಒಂದು ಬಯೋದಲ್ಲಿ ಹಾಕಿರ್ತೀನಿ. ನಿಮಗೆ ಯಾರಿಗಾರು ಮಸಾಜ್ ಬೇಕಂದ್ರೆ ತಗೋಬಹುದು. ಇದು ಬಂದ್ಬಿಟ್ಟು ಮೀಮೋ ಮಸಾಜರ್ ಅಂತ ಹೇಳ್ಬಿಟ್ಟು ಕೈಗೆ ಕಾಲ್ಗೆ ಯಾವ್ದೇ ರೀತಿ ಪೇಯ್ನ್ ಆದಾಗ ಬಹಳ ಕಮ್ಮಿ ರೇಟ್ ನಲ್ಲಿ ಸಿಗುವಂತ ಒಂದು ಪ್ರಾಡಕ್ಟ್.
120 ಹೊಸ.
ನಮ್ ತಂಗಿ ತರ್ಸ್ಕೊಂಡಿದ್ದಾಳೆ. ಅದು ನೋಡೋಣ ಯಾವ ತರ ಯೂಸ್ ಆಗುತ್ತೆ ಏನಂತ ಹೇಳ್ಬಿಟ್ಟು ನೋಡಿದ್ವಿ ನಾವು, ಚೆನ್ನಾಗಿದೆ. ಬಟ್ ಈ ಒಂದು ರೇಟಿಗೆ ಇದೊಂದು ಮಸಾಜರ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೀವು ಯಾರು ತರ್ಸ್ಕೊಂಡಂಗಿದ್ರೆ ತರ್ಸ್ಕೊಳ್ರಿ. ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇದರ ಲಿಂಕ್ ನ ಹಾಕಿರ್ತೀನಿ ಸ್ನೇಹಿತರೆ.
ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ಸಂಜೆ ಆಗ್ತಾ ಬಂತು. ಊರಿಂದ ಬೇರೆ ಬಂದಿದ್ವಿ, ಸುಸ್ತಾಗಿತ್ತು. ಒಂದ್ 2-3 ದಿವಸ ವ್ಯಾಪಾರಕ್ಕೆ ಬೇರೆ ಹೋಗಿದ್ದಿಲ್ಲ ನಮ್ಮಮ್ಮ. ಅದಕ್ಕೆ ಹೋಗಿ ಒಂದ್ 2 ಮನೆಗಳು ಕೇಳ್ಕೊಂಬರಂತ ಹೊಂಟಿವಿ. ಹಂಗೆ ಏನೋ ಕುಕ್ಕರಿಂದ ಏನೋ ತಗೋಬೇಕಂತೆ, ಕುಕ್ಕರಿಂದ ಒಂದ್ ತಗೊಂಡು ATM card ಒಂದ್ 2000 ರೂಪಾಯಿ ಬಿಡಿಸ್ಕೊಂಬೇಕು ಅಂತ ಹೊಂಟಿವಿ. ಬರ್ರಿ ಸ್ನೇಹಿತರೆ, ಈಗ ATM ಹೋಗ್ಬಿಟ್ಟು ಮತ್ತೊಂದ್ ಸ್ವಲ್ಪ ಒಂದ್ 2000 ರೂಪಾಯಿ ಇದು ಮಾಡ್ಕೊಂಡು ಬರೋಣ. ನಮ್ಮಮ್ಮ ಮಿಕ್ಸಿ ಏನೋ ರಿಪೇರಿ ಆಗಿತ್ತು, ಕುಕ್ಕರ್ ರಿಪೇರಿ ಮಾಡ್ಸೋಕ್ಕೆ ಅಂತ ಒಂದು ಕಡೆ ಕರ್ಕೊಂಬಂತು. ಅಲ್ಲಿದೊಂದು ವಿಡಿಯೋ ಮಾಡಿದೆ ನೋಡಿ ಸ್ನೇಹಿತರೆ. ಇದೇ ಅಂಗಡಿನೇ. ಅಲ್ಲೋಗಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅಲ್ಲಿಂದ ಮತ್ತೆ ಮುಂದಕ್ಕೆ ಬೇರೆ ಒಂದು ಮನೆಗೆ ಹೋದ್ವಿ ಸ್ನೇಹಿತರೆ. ಇಲ್ಲೊಂದು ಕಡೆ ತರಕಾರಿ ಕೇಳ್ಬೇಕು ಅಂತಂತು ನಮ್ಮಮ್ಮ. ನಾವು ತರಕಾರಿ ಕೇಳ್ಬೇಕಂತ ಅದಕ್ಕೆ ಇಲ್ಲೊಂದು ಕಡೆ ತರಕಾರಿ ತಗೋಣ ಅಂತ ಬಂದೀವಿ. ತರಕಾರಿ ಕೊಡ್ಬೇಕು ಕೇಳ್ಬೇಕು ಅನ್ಸ್ತು. ನಾಳೆ ಬೆಳಿಗ್ಗೆ ತರಕಾರಿ ಮಾರಕ್ಕಲ್ಲ, ಅದಕ್ಕೆ ಈಗಲೇ ಕೇಳ್ಕೊಂಡು ಹೋಗೋದು ನಮ್ಮ ಅಮ್ಮಂದೊಂದು ಡೈಲಿ ರೊಟೀನ್. ಅದಕ್ಕೆ ಅಂತಲೇ ಬಂದೀವಿ ನೋಡ್ರಿ. ಮನೆಗೆ ಬಂದ್ವಿ. ಮನೆಯಿಂದ ಬರ್ಬೇಕಾರೆ ನಮ್ಮಮ್ಮ ಏನೋ ರೇಷನ್ ತಗೋಬೇಕಂತ ಸೀದಾ ನಮ್ಮ ಬಾಸ್ ಬೇರೆ ಕಂಡ್ರೆ ನಮ್ಮ ಬಾಸ್ ಒಂದು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ದೆ. ಹಂಗಾಗಿ ನಿಂತ್ಕೊಂಡ್ಮೇಲೆ ಸೀದಾ ಒಂದು ವೀಡಿಯೋ ಮಾಡಿದೆ ನೋಡಿ ಸ್ನೇಹಿತರೆ. ನಮ್ಮ ಬಾಸ್ ಅಂತಂದರೆ ಶ್ರೀ ಆಂಜನೇಯ ಸ್ವಾಮಿ. ಹಾಗಾಗಿ ನಾವು ಇರೋದು ಶಾಮೂರಲ್ಲಲ್ವ, ಅದಕ್ಕೆ ಒಂದು ನಮ್ಮ ಬಾಸ್ ಒಂದು ವೀಡಿಯೋ ತಕ್ಕೊಂಡು ಅಲ್ಲಿದ್ದ ಸೀದಾ ಮನೆಗೆ ಬಂದಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಸಂದಂಥ ಕೆಲವೊಂದು ರೇಷನ್ಸು, ಆಮೇಲೆ ಕೆಲವೊಂದಿಷ್ಟು ಇವನ್ನೆಲ್ಲ ತಂದಿದ್ದೆ, ಎಲೆಕ್ಟ್ರಾನಿಕ್ ಐಟಮ್ಸ್ ಅಂತ ಹೇಳ್ಬಿಟ್ಟು. ಅದರ ಬೇರೆ ಮಿಷಿನ್ ತಂದಿಸಿದ್ವಲ್ಲ ಬೆಳಗ್ಗೆ ನಿಮಗೆ ತೋರಿಸ್ದಂಗೆ, ಆ ಮಿಷಿನಿಂದು ಒಂದೇ ಶೆಲ್ಲು ಅವೆಲ್ಲ ತಗೊಂಬಂದಿದ್ದೆ ಸ್ನೇಹಿತರೆ. ಆ ಶೆಲ್ನ ಹಾಕ್ಬಿಟ್ಟು ಇನ್ನು ನೆಕ್ಸ್ಟ್ ಯಾವ ಥರ ಅದು ವರ್ಕ್ ಮಾಡ್ತತೆ ಏನಂತ ಒಂದು ಡೌಟ್ ಇತ್ತು ನನಗೆ. ಹಾಗಾಗಿ ಅದನ್ನು ಕೂಡ ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈಗ ತೋರಿಸ್ತಾ ಹೋಗ್ತೀನಿ ಬನ್ನಿ ಸ್ನೇಹಿತರೆ, ಹೋಗೋಣ. ಅದು ಯಾವ ಥರ ಇದೆ ಏನು ಎಂತ ಅಂತ ಹೇಳ್ಬಿಟ್ಟು ಶೆಲ್ ಹಾಕ್ಬಿಟ್ಟು ಕ್ಲೀನಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ ಸ್ನೇಹಿತರೆ. ಹಾಗಿದ್ರೆ ನೋಡೋಣ, ಫಸ್ಟು ಶೆಲ್ನ ನೋಡ್ಬಿಡೋಣ ಬನ್ನಿ. ಎವರ್ ರೆಡಿ ಅಂತ ಶೆಲ್ಗಳನ್ನ ತಂದಿನಿ. ಈಗ ಈ ಒಂದು ಮಿಷನ್ಗೆ ಶೆಲ್ನ ಹಾಕಿ ಈಗ ಒಂದು ಆಪರೇಟ್ನ ಮಾಡ್ತೀನಿ. ಶೆಲ್ಗಳು ತಂದು ಈಗ ಶೆಲ್ಗಳನ್ನ ಹಾಕ್ತೀನಿ. ನಮ್ Kotesha ಅದನ್ನ ಓಪನ್ ಮಾಡಿದ್ದ ನೋಡಿ, ಓಪನ್ ಮಾಡ್ತಾನ ಈಗ. ಓಪನ್ ಮಾಡ್ಬಿಟ್ಟು ಈ ಶೆಲ್ಗಳನ್ನ ಹಾಕ್ತಾನ.
ಯಾಕವ ನೆನ್ನೆನೇ ನೋಡಿ ಸಾಕಾಗಿದೆ ಅವನಿಗೆ. ರಾತ್ರಿ ಮುಗಿಯೋದು.
ಈಗ ಒಂದು ಶೆಲ್ಗಳನ್ನ ರೆಡಿ ಮಾಡಿದ್ವಿ. ಮೂರನ್ನು ಈ ತರ ಹಾಕ್ಬಿಟ್ಟು ಈಗ ಕ್ಲೋಸ್ ಮಾಡೋದು. ಹೆಂಗ್ ಬೇಕ್ ಹಂಗ್ ಬೇಕ್ ಕೂಡ ಅದನ್ನ.
ಸರಿ, ಯಾಕೆ?
ಆ ತರ ಅದು ಈಸಿ ಮೆಥಡ್ ಐತದ. ಹಾ, ಕುಂದ್ರತ್ ಬಿಡ. ಈಗ ಇದನ್ನ ಪ್ರೆಸ್ ಮಾಡೋದಷ್ಟೇ. ಹಾ, ಹಂಗೆ ಹಾಕಲ್ಲ.
ಮತ್ತೆ
ಎಲ್ಲಿ ನೋಡಿ, ಈ ತರ ಒಂದು ಪ್ರಶ್ನೆ ಮಾಡಿದ್ರೆ ಒಂದ್ ಮೈ ಜುಮ್ ಅನ್ನೋ ತರ ಕಾಣಿಸ್ತದೆ. ಅಂದ್ರೆ ಯಾವ ತರ ಅಂದ್ರೆ ಈ ತರ ಇದನ್ನ ಈ ತರ ಮಾಡ್ಬೇಕು. ನೋಡಿದ್ರಲ್ಲ ಯಾವ ತರ ಶೇಕ್ ಆಗ್ತದೆ ನೋಡಿ ಅಲ್ವಾ? ತಿರುಗ್ತಿದೆ, ರೊಟೇಷನ್ ಆಗ್ತಿದೆ ಅಂದ್ರೆ ವೈಬ್ರೇಷನ್ ಆಗ್ತಿದೆ ಅಂತ ಅರ್ಥ. ಈ ತರ ಒಂದು ಮೈಗೆ ಯಾವ ತರ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಈಗ ಮೈ ಎಲ್ಲ ಒಂಥರ ನೋಡಿ, ಈ ತರ ಈಗ ಹಾಕಿರಕ್ಕೆ. ಈಗ ನೋಡಿ ಇಲ್ಲಿ ಭುಜ ನೋವು ನಿಮಗೆ ಈ ತರ ಭುಜ ನೋವಾದ್ರೆ ಭುಜ ನೋವಿಗೆ ಈ ತರ ಒಂದ್ ಇದಾಗತ್ತೆ ನೋಡಿ. ಈ ತರ ಒಂದ್ ಇದು ಪ್ರಾಡಕ್ಟ್ ಇದು ತುಂಬಾ ಕಮ್ಮಿ ಪ್ರೈಸ್ ಅಲ್ಲಿ ತರ್ಸಿರೋಂಥದ್ದು. ತಲೆನೋವು ಆದ್ರೂ ಹಾಕೋಬಹುದು ಅಂತ ನನಗೆ ಅಭಿಪ್ರಾಯ. ಹಂಗಾಗಿನೇ ನೋಡಿ ಆದಷ್ಟು ಟ್ರೈ ಮಾಡ್ಬೋದು ಮನೆಗೆ. ಇಂಥ ಒಂದು ಒಳ್ಳೆ ಪ್ರಾಡಕ್ಟ್ ಕಾಲು ಕೈ ನೋವಾದ್ರೆ ಇದೊಂದು ಸ್ವಲ್ಪ ಮಸಾಜ್ ಮಾಡುತ್ತೆ ಅಂತ ನನ್ನ ಅಭಿಪ್ರಾಯ. ಒಂದು ಕಮ್ಮಿ ಪ್ರೈಸ್ ನಲ್ಲಿ ಸಿಗುವಂತದ್ದು ಇದು ನೋಡಿ ಸ್ನೇಹಿತರೆ. ನೀವು ಯೂಸ್ ಮಾಡೋದಾದ್ರೆ ಈ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಇದ್ರ ಲಿಂಕ್ ನ ಹಾಕಿರ್ತೀನಿ, ತಗೊಂಬಿಡಿ.
ನೋಡ್ತಿದ್ದಂಗೆ ರಾತ್ರಿ ಆಗ್ಬಿಡ್ತು. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಮತ್ತಿನ್ನೇನು ಹೊಟ್ಟೆ ಬೇರೆ ಹಸಿ ಆಕತ್ತಿತ್ತು ಸ್ನೇಹಿತರೆ. 8 ಗಂಟೆ ಆಗ್ತಾ ಬಂತು, ಟೈಮಿಂಗ್ಸ್ ಬೇರೆ. ಹಾಗಾಗಿ ನಾವು ಏನು ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಬೇರೆ ರೆಡಿಯಾಗಿತ್ತು, ಹೊಡ್ತಾ ಹೊಡಿಬೇಕಂತ ಹೇಳ್ಬಿಟ್ಟು ಸರಿಯಾಗಿ ಊಟಕ್ಕೆ ಅಂತ ಕರೆದು ನಮ್ಮಮ್ಮ. ಅದೇ ಟೈಮಿಗೆ ಊಟ ಮಾಡೋಣ ಅಂತೇಳಿ ಬಂದೆ ಸ್ನೇಹಿತರೆ. ತಟ್ಟೆಗೆ ಬೇರೆ ಅನ್ನ ಸಾಂಬಾರು ಜೊತೆಗೆ ಮೊಸರು ಬಜ್ಜಿ ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದು ಆಮ್ಲೆಟ್ ಬೇರೆ, ಎಗ್ ಬೇರೆ ಉಳಿದಿತ್ತು. ಹಾಗಾಗಿ ನಾವು ಒಂದು ಆಮ್ಲೆಟ್ ಹಾಕ್ಕೊಡ್ರಿ ಅಂತಂದೆ. ಆಮ್ಲೆಟ್ ಕೂಡ ಹಾಕ್ಬಿಟ್ಟು ತಟ್ಟೆಗೆ ಫುಲ್ಲಾಗಿ ರೆಡಿ ಮಾಡಿಕೊಟ್ರು. ಬನ್ನಿ ಸ್ನೇಹಿತರೆ, ಈಗ ತಟ್ಟೆ ಹಾಕೊಂಡು ಸರಿಯಾಗಿ ಸೆಳೆದೆ ನೋಡಿ ಸ್ನೇಹಿತರೆ. ತಟ್ಟೆಗೆ ಆಮ್ಲೆಟ್ ಒಂದು ಕಡೆ ರೆಡಿಯಾಗಿದೆ, ಒಂದು ಕಡೆ ಸಾಂಬಾರು, ಒಂದು ಕಡೆ ಮೊಸರು ಅನ್ನ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಏನಿದ್ರು ಊಟ ಮಾಡೋದೆ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ದಯವಿಟ್ಟು ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಈಗೇನೇ ದಿನಾನು ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ವೀಡಿಯೋನ ನೋಡಿ ಎಲ್ಲರೂ ಕೂಡ ಹಾರೈಸ್ರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.